ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ತಾಸೆಯ ಪೆಟ್ಟಿಗೆ ಬಣ್ಣ ಬಣ್ಣದ ಹುಲಿಗಳ ಕುಣಿತ ಅಂದ್ರೆ ಅದನ್ನ ನೋಡೋದೇ ಚಂದ. ಅದರಲ್ಲೂ ಕೂಡ ಹತ್ತಾರು ತಂಡದ ಹುಲಿಗಳು ತಾಸೆಯ ಪೆಟ್ಟಿಗೆ ಗತ್ತು ಗಾಂಭೀರ್ಯದಿಂದ ಹೆಜ್ಜೆ ಹಾಕಿದ್ರೆ ಇನ್ನಷ್ಟು ಸೊಬಗಾಗಿರುತ್ತೆ. ಇದೀಗ ಇನ್ನೇನು ಕೆಲವೇ ದಿನಗಳಲ್ಲಿ ದಸರಾ ಹಬ್ಬ ಕೂಡ ಎಂಟ್ರಿ ಕೊಡ್ತಾ ಇದೆ. ದಸರಾ ಹಬ್ಬ ಅಂತ ಹೇಳಿದಾಗ ಪ್ರತಿಯೊಬ್ಬರೂ ಕೂಡ ಹುಲಿ ಕುಣಿತ, ಹುಲಿ ವೇಷದ ಸಂಭ್ರಮವನ್ನ ಕಣ್ತುಂಬಿಕೊಳ್ತೀವಿ. ಅದರಲ್ಲೂ ಕೂಡ ನಮ್ಮ ಪುತ್ತೂರಿನಲ್ಲಿ ಹುಲಿ ಕುಣಿತದ ಅಬ್ಬರ ಹೇಗಿರುತ್ತೆ ಅನ್ನೋದನ್ನ ತೋರಿಸಿಕೊಟ್ಟದ್ದು ಅಂತ ಹೇಳಿದ್ರೆ ಅದು ವಿಜಯ ಸಾಮ್ರಾಟ್ ಸಂಸ್ಥೆಯ ಪಿಲಿಗೊಬ್ಬು ಕಾರ್ಯಕ್ರಮ. ಈ ಬಾರಿ ಕೂಡ ಅದ್ದೂರಿಯಾಗಿ ಪಿಲಿಗೊಬ್ಬು ನಮ್ಮ ಪುತ್ತೂರಿನಲ್ಲಿ ನಡೀಲಿಕ್ಕಿದೆ. ಸೀಸನ್ ಮೂರಕ್ಕೆ ವಿಜಯ ಸಾಮ್ರಾಟ್ ತಂಡ ಸಿದ್ಧವಾಗಿರುವಂಥದ್ದು. ಹಾಗಾಗಿ ಇವತ್ತು ಹತ್ತೂರ ಒಡೆಯ ಪುತ್ತೂರು ಮಹತೋಬಾರ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಪಿಲಿಗೊಬ್ಬು ಸೀಸನ್ ಮೂರರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಕೂಡ ನಡೆದಿರುವಂಥದ್ದು. ಈ ಬಾರಿಯ ಸಂಭ್ರಮ ಯಾವ ರೀತಿಯಾಗಿರುತ್ತೆ, ಎಷ್ಟೆಲ್ಲಾ ತಂಡಗಳು ನಮ್ಮ ಹತ್ತೂರಿನ ಮಣ್ಣಿನಲ್ಲಿ ಹೆಜ್ಜೆ ಹಾಕ್ಲಿಕ್ಕಿದೆ, ಇವೆಲ್ಲವನ್ನ ಕೂಡ ಕೇಳ್ಕೊಂಡು ಬರೋಣ ಬನ್ನಿ.
लोका समस्ता सुखिनो भवन्तु। लोका समस्ता सुखिनो।
ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯ ಸರ್ವದಾ. ಗಣಪತೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯ ನಮಸ್ತುಭ್ಯಂ ಮೃತ್ಯುಂ ಪ್ರಣಮಾಮ್ಯಹಂ. ಸರ್ವಮೃತ್ಯುವಿನಾಶಾಯ ಮೃತ್ಯುಂಜಯ ನಮೋ ನಮಃ. ಸಪರಿವಾರ ಸಹಿತ ಮಹಾಲಿಂಗೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕೌಶೇಯ ಪೀತವಸನಾಮರವಿಂದ ನೇತ್ರಂ ಪದ್ಮದ್ವಯಾಭಯೋರ್ಜ ಪದ್ಮಹಸ್ತಾಂ ಉದ್ಯಚ್ಚದಾರ್ಷಿಂ ಪರಮಾಂಕ ಸಂಸ್ಥಾಂ ಧ್ಯಾಯೇ ದ್ವಿದೀಶನತಪಾದಿಗಾಂ ದದಿತಿಂ ದುರ್ಗಾ ಪರಮೇಶ್ವರ್ಯೈ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಆವಡು ಮೂಜನೇ ಈ ವರ್ಷ ಮೂಜನೇ ವರ್ಷ ಆ ಪಿಂಚಿತಿ ಪಿಲಿಗೊಬ್ಬು ಆ ಒಂದು ಕಾರ್ಯಕ್ರಮ ಮಹಾಲಿಂಗೇಶ್ವರನ ಆ ದೇವಮಾರುಗದ್ದೆಡೆ ಎಡ್ಡೆ ವಿಜೃಂಭಣೆ ನಡೆತೊಂದುಂಡು.
ಅವೇ ರೀತಿ ಆತ ಹೆಚ್ಚಿನ ಜನಕ್ಕಲ ಪ್ರೋತ್ಸಾಹ ತಿಕ್ಕುದುಂಡು. ಅವೇ ರೀತಿ ಈ ವರ್ಷ ಆಪಿಂಚಿತಿ ಆ ಪಿಲಿಗೊಬ್ಬು ಸಂಪೂರ್ಣ ಯಶಸ್ಸು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯ ಜನಕ್ಕೆಲ್ಲ ಬರೋಡು, ಐಕ್ ಪ್ರೋತ್ಸಾಹ ತಿಕ್ಕೊಡು. ಆಪಿಂಚಿತಿ ಸ್ಪರ್ಧೆಗಳು ಉತ್ತಮ ರೀತಿಯಲ್ಲಿ ಯಶಸ್ಸು ಆಪಿಲಕ್ಕ ಮಹಾಲಿಂಗೇಶ್ವರನ ಅನುಗ್ರಹ. ಆ ಉದ್ದೇಶವಾದ ಇನ್ನಿತ್ತ ದಿವಸ ಆ ಒಂಜಿ ಪಿಲಿಗೊಬ್ಬದ ಕಾರ್ಯಕ್ರಮದ ಆ ಒಂಜಿ ಪತ್ರಿಕೆಯನ್ನು ಬಿಡುಗಡೆ ಮಲ್ಪುನ ಕಾರ್ಯಕ್ರಮ ಮಹಾಲಿಂಗೇಶ್ವರ ಸಂತುಷ್ಟ ಆದ್ ದಾಯ್ತ ಒಂಜಿ ವಿಘ್ನಗಳು, ತೊಂದರೆಗಳು, ಅಡ್ಡಿ ಆತಂಕಗಳು, ಸಮಸ್ಯೆಗಳು ಎಂಚಿನ ಜಂದ ಆ ಕಾರ್ಯಕ್ರಮ ಯಶಸ್ಸು ಆಪಿಲಕ್ಕ. ಅವೇ ರೀತಿ ಆ ಸಂದರ್ಭದ ಒವ್ವೇ ರೀತಿ ಅಂಚಿತ್ತಿ ವರ್ಷದ ತೊಂದರೆ ಆವಡು, ಅನೇಕ ಜನಕ್ಕಲ ತೊಂದರೆ ಆವಡು ದಾಲ ಬರಂದೆ ಆ ಕಾರ್ಯಕ್ರಮ ಉತ್ತರೋತ್ತರ ಅಭಿವೃದ್ಧಿ ಯಶಸ್ಸು ತನ್ನ ಪ್ರತಿ ವರ್ಷಲ ವರ್ಷೇ ವರ್ಷೇ ಆಪಿಂಚಿತ್ತಿ ಆ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ಶುಕ್ಲ ಪಕ್ಷ ಚಂದ್ರೆ ಯಾವ ರೀತಿ ಅಭಿವೃದ್ಧಿ. ಆ ಪುಷ್ಪಾಯಾಶ್ಚ ಪುಷ್ಪಿಣೀ ಬೃಹಸ್ಪತಿ ಪ್ರಸೂತಾಸ್ತಾನುಮುಂಚಂತು ಸಹ ಇದಂ ಫಲಂ ಮಯ.
ಇರುವತ್ತೆರಡು ಸೆಪ್ಟೆಂಬರ್.
ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ವಿಜಯ ಸಾಮ್ರಾಟ್ ನಿಖಲ ವತಿರ್ದ ಆಪಿಂಚಿತ್ತಿ ವರ್ಷಂಪ್ರತಿ ಆಪುನ ಪಿಲಿಗೊಬ್ಬು ಕಾರ್ಯಕ್ರಮ ಮಹಾಲಿಂಗೇಶ್ವರ ಸನ್ನಿಧಾನ ಬತ್ತದು ಪ್ರಾರ್ಥನೆ ಮಾಡ್ತದ. ದೇವರ ಸಂತೋಷ ಆದ ಒವ್ವೇ ವಿಧ ಇಂಚಿತ್ತಿ ಅಡ್ಡಿ ಆತಂಕಗಳು ಸಮಸ್ಯೆ ಇದ್ದಂತೆ ಆ ದುರ್ಗಾ ಪರಮೇಶ್ವರನ ಅನುಗ್ರಹ, ಸಪರಿವಾರ ಸಮೇತ ಮಹಾಲಿಂಗೇಶ್ವರನ ಸಂಪೂರ್ಣ ಅನುಗ್ರಹ, ದೈವ ದೇವರನ ಅನುಗ್ರಹ ದಿಕ್ಕದು ಆ ಕಾರ್ಯಕ್ರಮ ಸಂಪೂರ್ಣ ಯಶಸ್ಸಾಪಿಲಕ್ಕೆ ಅನುಗ್ರಹಿಸಾದ ಉತ್ತರೋತ್ತರ ಯಶಸ್ಸನ್ನು ಕೊರ್ಪಿಂತ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ.
ನೀವು ಕೂಡ ಬನ್ನಿ.
ಬರೀ.
लोका समस्ता सुखिनो भवन्तु। लोका समस्ता सुखिनो भवन्तु।
ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ಸೇರಿದ ಎಲ್ಲ ಭಕ್ತವೃಂದಕ್ಕೆ ನಮನ ನಮನಗಳನ್ನು ಸಲ್ಲಿಸುತ್ತಾ, ವಿಜಯ ಸಾಮ್ರಾಟ್ ವತಿಯಿಂದ ಮೂರನೇ ವರ್ಷ ಆ ಆ ನಡೆಯುತ್ತಿರುವ ಪಿಲಿಗೊಬ್ಬು ಈ ಕಾರ್ಯಕ್ರಮ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ದೇವಮಾರು ಗದ್ದೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟು ಆದಿತ್ಯವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾಗಲಿದೆ. ಇವತ್ತು ವಿಜಯ ಸಾಮ್ರಾಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಎಲ್ಲರೂ ಸೇರಿ ಇವತ್ತು ತುಪ್ಪದ ದೀಪವನ್ನು ನಮ್ಮ ಇವರು ಅಧ್ಯಕ್ಷರಾದ ನಮ್ಮ ಸಹಜರಯ್ಯವರು ತುಪ್ಪದ ದೀಪ ಉರಿಸುವುದರ ಮುಖಾಂತರ ಅಲ್ಲಿ ನಾವು ಪ್ರಾರ್ಥನೆ ದೇವ ಮಹಾಲಿಂಗೇಶ್ವರ ದೇವರಲ್ಲಿ ನಮ್ಮ ಪ್ರಧಾನ ಅರ್ಚಕರಾದ ವಸಂತ ಕೆದಿಲಾಯರ ಮುಖಾಂತರ ಪ್ರಾರ್ಥನೆ ಮಾಡಿ ನಾವು ಈ ಒಂದು ಆಮಂತ್ರಣವನ್ನು ಇವತ್ತು ಬಿಡುಗಡೆ ಮಾಡಿದ್ದೇವೆ. ಈ ಕಾರ್ಯಕ್ರಮವು ಈ ನಮ್ಮ ದೇವರಮಾರು ಗದ್ದೆಯಲ್ಲಿ ನಡೆಯುವ ಈ ಕಾರ್ಯಕ್ರಮವು ಯಶಸ್ವಿಯಾಗಿ ಸಾಗಲಿ. ಹಾಗೆ ಬನ್ನೂರು ರೈತ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷನಾಗಿ, ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯ ಅಧ್ಯಕ್ಷನಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಇದಕ್ಕೆ ಸಂಪೂರ್ಣ ನಾವು ಬೆಂಬಲವನ್ನು ನೀಡುತ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಕಾರ್ಯಕ್ರಮವು ಯಾವುದೇ ಒಂದು ಅಡಚಣೆ ಇಲ್ಲದೆ ಯಶಸ್ವಿಯಾಗಲೆಂದು ಈ ಸಂದರ್ಭದಲ್ಲಿ ನಾನು ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹುಲಿ ಕುಣಿತ ಅಂದ್ರೆ ಹೇಗಿರುತ್ತೆ ಅನ್ನೋದನ್ನ ಪುತ್ತೂರಿನ ಜನರಿಗೆ ತುಂಬಾ ಹತ್ತಿರದಿಂದ ನೋಡೋ ರೀತಿಯಾಗಿ ಮಾಡಿರೋದು ಅಂತ ಹೇಳಿದ್ರೆ ಅದು ವಿಜಯ ಸಾಮ್ರಾಟ್ ಸಂಸ್ಥೆಯ ಆಯೋಜನೆಯಲ್ಲಿ ಬಂದಿರುವಂತಹ ಪಿಲಿಗೊಬ್ಬು. ಇದೀಗ ಪಿಲಿಗೊಬ್ಬು ಆಯೋಜನೆ ಮಾಡಿರುವಂತವರು, ಅದರ ಜೊತೆಗೇನೆ ವಿಜಯ ಸಾಮ್ರಾಟ್ ಸಂಸ್ಥೆಯ ರೂವಾರಿಗಳಾಗಿರುವಂತಹ ಸಹಜ್ ರೈ ಸರ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಪಿಲಿಗೊಬ್ಬು ಜನ ಅಂತೂ ಕುತೂಹಲದಿಂದ ಕಾಯ್ತಾ ಇದ್ದಾರೆ, ಹೇಗಿರುತ್ತೆ ಈ ಬಾರಿ, ಹೇಗಿರುತ್ತೆ ಅಬ್ಬರ ಅನ್ನೋವಂಥದ್ದು. ಹಾಗಾಗಿ ಪಿಲಿಗೊಬ್ಬು ಬಗ್ಗೆ ಹೇಳಿ.
ಅದೇ ಪಿಲಿಗೊಬ್ಬು ಪಿಲಿವೇಷ ಇದು ನಮ್ಮ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಒಂದು ಸಂಸ್ಕೃತಿಯ ಮತ್ತೊಂದು ಜೊತೆಗೆ ನಾವೊಂದು ಆಚರಿಸಲ್ಪಡುವಂಥ ಒಂದು ದೊಡ್ಡ ಒಂದು ದೊಡ್ಡ ಮಟ್ಟದ ಒಂದು ಕ್ರೀಡೆ. ಹಾಗಾಗಿ ವಿಶೇಷವಾಗಿ ನಾವು ಎರಡು ವರ್ಷದ ಹಿಂದೆ ಅಂದರೆ ಮಂಗಳೂರಿನಲ್ಲೆಲ್ಲ ಪಿಲಿಗೊಬ್ಬು ಪಿಲಿ ಪಿಲಿ ನಲಿಕೆಲ್ಲ ಆಗ್ತಾಯಿತ್ತು. ಈ ಭಾಗದಲ್ಲಿ ಎಲ್ಲ ಕಡಿಮೆ, ಎಲ್ಲ ಇಲ್ಲಿಂದ ಮಂಗಳೂರಿಗೆ ಹೋಗುವಂಥ ಒಂದು ಪರಿಸ್ಥಿತಿ ಇತ್ತು. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರು ನಾವು ಸೇರಿಕೊಂಡು ಪುತ್ತೂರಿನಲ್ಲಿ ಒಂದು ಪಿಲಿಗೊಬ್ಬು ಯಾಕೆ ಮಾಡಬಾರ್ದು ಎಂಬ ಚಿಂತನೆಯನ್ನು ಮಾಡಿ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಸೀಸನ್ ಒಂದು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೀಸನ್ ಎರಡರ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ಆಗಿದೆ. ಪುತ್ತೂರಿನ ಜನತೆ ಸಾವಿರಾರು ಮಂದಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಸೀಸನ್ ಮೂರರ ಇವತ್ತು ನಮ್ಮ ಆರಾಧ್ಯ ಮೂರ್ತಿ ಮಹಾಲಿಂಗೇಶ್ವರ ದೇವರ ಇವತ್ತು ಸನ್ನಿಧಿಯಲ್ಲಿ ಆಮಂತ್ರಣ ಪತ್ರಿ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಇವತ್ತು ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಜೊತೆ ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರ ಮುಖಾಂತರ ಎಲ್ಲರೂ ಸೇರಿಕೊಂಡು ಇವತ್ತು ನಾವು ಬಿಡುಗಡೆಯನ್ನು ಮಾಡಿದ್ದೇವೆ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಬರುವ ತಿಂಗಳು ಇಪ್ಪತ್ತೆಂಟಕ್ಕೆ ಆದಿತ್ಯವಾರ ಪಿಲಿಗೊಬ್ಬು ಜೊತೆಗೆ ಫುಡ್ ಫೆಸ್ಟ್ ಕಾರ್ಯಕ್ರಮ ಜಂಟಿಯಾಗಿ ಆಯೋಜನೆ ಮಾಡಿದ್ದಾರೆ. ಈ ಬಾರಿ ಕೂಡ ಹೆಚ್ಚಿನ ರೀತಿಯಲ್ಲಿ ಪುತ್ತೂರಿನ ಜನರ ಆಶೀರ್ವಾದದಿಂದ ಎಲ್ಲರೂ ಭಾಗವಹಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂಬ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಸರ್, ಎರಡು ಸೀಸನ್ ಕೂಡ ಸೂಪರ್ ಸಕ್ಸಸ್ ಕಂಡಿದೆ. ಹಾಗಾಗಿ ಈ ಬಾರಿ ಯಾವೆಲ್ಲ ಹೊಸತನಗಳು ಇರುತ್ತೆ?
ನೋಡಿ, ನಮ್ಮ ಜಿಲ್ಲೆಯ ಬಲಿಷ್ಠ ಹತ್ತು ತಂಡಗಳು ಈ ಕಾ ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಜೊತೆಗೆ ಪ್ರಥಮ ವರ್ಷಕ್ಕಿಂತ ಎರಡನೇ ವರ್ಷಕ್ಕೆ ಹೋಗುವಾಗ ಬೇರೆಷ್ಟು ತಂಡಗಳು ಜಾಯಿನ್ ಆಗಿತ್ತು. ಈಗ ಮೂರನೇ ವರ್ಷಕ್ಕೂ ಕೂಡ ಹೊಸ ಹೊಸ ತಂಡಗಳು ಈ ಸಂದರ್ಭದಲ್ಲಿ ಸೇರ್ಲಿಕ್ಕಿದ್ದಾವೆ. ಜೊತೆಯಲ್ಲಿ ಫುಡ್ ಫೆಸ್ಟ್ ಅಂದರೆ ಸಸ್ಯಾಹಾರಿಯ ವಿಭಿನ್ನ ಖಾದ್ಯಗಳನ್ನು ಪರಿಚಯಿಸಬೇಕು. ಹಾಗಾಗಿ ಕೇವಲ ಇಲ್ಲಿದ್ದು ಮಾತ್ರ ಅಲ್ಲ, ನಮ್ಮ ರಾಜ್ಯದ ಬೇರೆ ಬೇರೆ ಖಾದ್ಯವನ್ನು ಕೂಡ ಈ ಬಾರಿ ಹೊಸ ರೀತಿಯಲ್ಲಿ ತರಬೇಕೆಂಬ ಯೋಚನೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿದ್ದೇವೆ. ಮತ್ತು ವಿಶೇಷವಾಗಿ ಗಣ್ಯಾದಿ ಗಣ್ಯರು ಉದ್ಯಮ ಕ್ಷೇತ್ರದಲ್ಲಾಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಾಗಿರ್ಬೋದು, ಚಲನಚಿತ್ರ ನಟರಾಗಿರ್ಬೋದು, ಈ ಬಾರಿ ಕೂಡ ನಾವು ಕರೆಸುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕೆಂಬ ಇಚ್ಛೆಯಲ್ಲಿದ್ದೇವೆ.
ಓಕೆ ಸರ್, ಪ್ರತಿಯೊಂದು ಆರಂಭ ಕೂಡ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಿಂದಲೇ ನಡೀತಾ ಇರುವಂಥದ್ದು. ಹಾಗಾಗಿ ಈ ಬಾರಿಯ ಪಿಲಿಗೊಬ್ಬು ಸೀಸನ್ ತ್ರೀ ಕೂಡ ಸಕ್ಸಸ್ ಆಗಿ ನಡೀಲಿ ಅಂತ ನಾವು ಆಶಿಸ್ತೀವಿ. Thank you, thank you so much.
Thank you, thank you.
Piligobbu ಸಮಿತಿಯ ಅಧ್ಯಕ್ಷರಾಗಿರುವಂತಹ ಉಮೇಶ್ ನಾಯ್ಕ್ ಸರ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಪಿಲಿಗೊಬ್ಬು ಅನೌನ್ಸ್ ಆದಾಗ್ಲೇ ಜನ ಕಾಯ್ತಾ ಇದ್ರು ಕುತೂಹಲದಿಂದ, ಈ ಸರ್ತಿ ಎಂಚೆ ಇಪ್ಪುಂಡು ಅಬ್ಬರ ನಮ್ಮ ಪುತ್ತೂರುಡು ಅಂತ. ಹಾಗಾಗಿ ಹೇಗಿರುತ್ತೆ ಅಂತ ಈ ಬಾರಿಯ ಸಂಭ್ರಮ?
ಈ ಬಾರಿ ಮೂರನೇ ವರ್ಷದ ಪಿಲಿಗೊಬ್ಬು ಹಾಗೂ ಫುಡ್ ಫೆಸ್ಟಿವಲ್ ನಡೀತಾ ಇದೆ. ಅತ್ಯಂತ ವಿಜೃಂಭಣೆಯಲ್ಲಿ, ಅತ್ಯಂತ ಅದ್ಧೂರಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಪುತ್ತೂರು ಹಾಗೂ ಹತ್ತೂರಿನ ಮಹಾಜನತೆಯ ಸಹಕಾರದಲ್ಲಿ ಯುವ ನಾಯಕ ಸಹಜರಯ್ಯವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀಲಿಕ್ಕಿದೆ ಅಂತ ಹೇಳಲಿಕ್ಕೆ ಅತೀವ ಸಂತೋಷ ಪಡ್ತಾ ಇದ್ದೇನೆ.
ಓಕೆ ಸರ್, ಇವಾಗ ಎಷ್ಟು ತಂಡಗಳು ಭಾಗಿಯಾಗುವಂತ ನಿರೀಕ್ಷೆಗಳು ಇದೆ ಅಂತ? ಯಾಕಂತ ಹೇಳಿದ್ರೆ ಆಮಂತ್ರಣ ಪತ್ರ ಬಿಡುಗಡೆ ಆಯ್ತು ಅಂತ ಹೇಳಿದಾಗ್ಲೇ ಟೀಮ್ ಬರೋದಕ್ಕೆ ಶುರುವಾಗುತ್ತೆ.
ಹೌದು ಹೌದು, ಈಗಾಗಲೇ ಸೀಸನ್ ಟೂ ಮುಕ್ತಾಯ ಆಗುವ ಆದ ಕೂಡಲೇ ನಮ್ಮ ಸೀಸನ್ ತ್ರೀಯ ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡ್ತೇವೆ.
ಹಾಗಾಗಿ
ಸಹಜರೈ ಹಾಗೂ ನಮ್ಮ ಎಲ್ಲ ವಿಜಯ ಸಾಮ್ರಾಟ್ನ ಎಲ್ಲ ಸದಸ್ಯರು ಸೇರಿ ಇದಕ್ಕೆ ನಾವೆಲ್ಲ ಕಾರ್ಯಕ್ರಮವನ್ನು ರೂಪುರೇಷೆಯನ್ನು ಹಾಕಿ ಕಾರ್ಯಕ್ರಮಕ್ಕೆ ಒಂದು ಅಣಿ ಮಾಡ್ತೇವೆ. ಈಗ ಈ ವರ್ಷ ಹತ್ತು ಹುಲಿವೇಷ ತಂಡಗಳು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗ ಭಾಗಿಯಾಗಲಿಕ್ಕಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ.
ಓಕೆ ಸರ್, ಪ್ರತಿ ವರ್ಷ ಕೂಡ ಹುಲಿ ಪಿಲಿಗೊಬ್ಬು ಆಪುಣು ಅಂತ ಹೇಳಿದಾಗ ಪ್ರತಿಯೊಬ್ರು ಕೂಡ ಹೇಳ್ತಾರೆ ಏನಾದ್ರೂ ಹೊಸತನ ಇದೆಯಾ ಅಂತ.
ಹೌದು,
ಹಾಗಾಗಿ ಈ ಬಾರಿ ಏನೆಲ್ಲ ಹೊಸತನ ಇದೆ sir?
ಪ್ರತಿ ವರ್ಷವೂ ಒಂದಲ್ಲ ಒಂದು ಹೊಸತನದಿಂದ ಕೂಡಿರ್ತದೆ ನಮ್ಮ ಈ ಪಿಲಿಗೊಬ್ಬು ಕಾರ್ಯಕ್ರಮ. ಅದನ್ನು ಈಗ ನಾವು ಹೇಳುವ ಬದಲಿಗೆ ನಾವು ಕೊನೆಯ ಗಳಿಗೆಯಲ್ಲಿ ನಾವು ಆ ಕಾರ್ಯಕ್ರಮ ಏನೆಲ್ಲ ವಿಶೇಷತೆ ಇರ್ತೇವೆ ಅಂತ ಹೇಳಿ ಇರ್ತದೆ ಅಂತ ಹೇಳಿ ಆ ಪತ್ರಿಕಾ ಪ್ರಕಟಣೆಯ ಮೂಲಕ ನಾವು ನಿಮಗೆಲ್ಲರಿಗೆ ತಿಳಿಸ್ಲಿಕ್ಕಿದ್ದೇವೆ.
Okay, thank you sir, thank you.
ವಂದನೆಗಳು.
Vijaya Samrat ಸಂಘಟನೆ ಅಂತ ಹೇಳಿದ್ರೆ ಇದರಲ್ಲಿ ಯುವ ಶಕ್ತಿಯೇ ಇದೆ. ನಾವು ಈ ಹಿಂದೆ ಕೂಡ ಹಲವಾರು ಕಾರ್ಯಕ್ರಮಗಳು ಆಯೋಜನೆಯಾದಾಗ ಯುವಕರ ಪಡೆ ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡ್ತಾ ಇತ್ತು ಅನ್ನೋದನ್ನ ನೋಡಿದ್ದೇವೆ. ಇದೀಗ ಇದರಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಂದಿಷ್ಟು ಯುವಕರ ಜೊತೆ ಕೂಡ ಮಾತನಾಡಬೇಕು. ನಮಸ್ತೆ, ಹೇಗಿದೆ ನಿಮ್ಮ ಕಡೆಯಿಂದ ಸಪೋರ್ಟ್ ತಂಡಕ್ಕೆ?
ನಮಸ್ತೆ.
ಅದರ ಜೊತೆಗೇನೆ ಈ ಬಾರಿ ಯಾವ ರೀತಿಯಾಗಿ ಸಂಭ್ರಮ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀರಾ ಅಂತ?
ವಿಜಯ ಸಾಮ್ರಾಟ್ ಸಂಸ್ಥೆ ಹೇಳಿದರೆ ಒಂದು ವಿಶೇಷ, ಮತ್ತು ಆ ಸಂಸ್ಥೆ ಒಂದು ನೂರೈವತ್ತರಿಂದ ಇನ್ನೂರೈವತ್ತು ಇನ್ನೂರು ಜನ ಸದಸ್ಯರನ್ನು ಕೂಡಿದಂಥ ಒಂದು ಸಂಸ್ಥೆ. ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಇನ್ವಾಲ್ವ್ಮೆಂಟ್, ಯಾರೇ ಯಾವುದರಲ್ಲಿ ಕೂಡ ಎಲ್ಲರೂ ಕೂಡ ತೊಡಗಿಸುವ ರೀತಿ. ಇವತ್ತಿನ ಇವತ್ತು ನಮ್ಮ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆಯಿತು. ಇಂದಿನಿಂದ ಎಲ್ಲರೂ ಕೂಡ ಒಂದು ಭಾಳ ರೀತಿಯ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ನಮ್ಮ ಇಡೀ ಪುತ್ತೂರು ತಾಲೂಕಿನಲ್ಲಿ ಫ್ಲೆಕ್ಸ್ ಆಗಿರ್ಬೋದು, ಒಂದು ಶಿಸ್ತುಬದ್ಧವಾದಂತಹ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಳ್ಳುವುದು ಒಂದು ವಿಶಿಷ್ಟ ರೀತಿಯಲ್ಲಿ ತೊಡಗಿಸಿಕೊಳ್ತಾರೆ ಎಲ್ಲರೂ.
Okay, thank you. ನಮಸ್ತೆ ಸರ್. ಪಿಲಿಗೊಬ್ಬು ಜನ ಕಾಯ್ತಾ ಇದ್ದಾರೆ, ಯಾವಾಗ ಆರಂಭ ಆಗುತ್ತೆ ಅಂತ. ಇನ್ವಿಟೇಷನ್ ಬಿಡುಗಡೆ ಆಗಿದೆ, ಸಂಭ್ರಮ ಹೇಗಿರುತ್ತೆ ಅಂತ?
ಈ ವರ್ಷ ಮೂರನೇ ವರ್ಷದ ಪಿಲಿಗೊಬ್ಬು ಸೀಸನ್ ಎಲ್ಲರೂ ಜನರು ಕಾತರದಿಂದ ಕಾಯುವಂತೆ ಈ ಈ ವರ್ಷ ಕೂಡ ವಿಜೃಂಭಣೆಯಿಂದ ಮೂರನೇ ವರ್ಷದ ಪಿಲಿಗೊಬ್ಬು ಸೀಸನ್ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕಿದೆ. ಇವತ್ತು ಆಮಂತ್ರಣ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ನಡೀಲಿಕ್ಕಿದೆ. ಸಹಜರೈ ನೇತೃತ್ವದಲ್ಲಿ ಇಡೀ ಪುತ್ತೂರೇ ಯಾವಾಗ ಪಿಲಿಗೊಬ್ಬು ಸೀಸನ್ ಪ್ರಾರಂಭ ಆಗ್ತದೆ ಅನ್ನುವಂಥದ್ದು ಕಾತುರದಲ್ಲಿದ್ದಾರೆ. ಅದೇ ರೀತಿ ಫುಡ್ ಫೆಸ್ಟ್ ಕಾರ್ಯಕ್ರಮ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕಿದೆ. ಈ ಮಹಾಲಿಂಗೇಶ್ವರ ದೇವರ ದೇವರ ಗದ್ದೆಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತ ಎಂಟರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಹಲವಾರು ಪಿಲಿ ತಂಡಗಳ ಕೂಡುವಿಕೆಯೊಂದಿಗೆ ಹಲವಾರು ಫುಡ್ ಫೆಸ್ಟ್ಗಳಿಗೆಗೋಸ್ಕರ ಉತ್ತಮ ರೀತಿಯ ಪುತ್ತೂರಿನಲ್ಲಿ ವ್ಯವಸ್ಥೆಗಳನ್ನು ನಾವು ಈಗಾಗಲೇ ನೋಡಿದ್ದೇವೆ. ಎಲ್ಲರ ಜನರ ಕಾತರದಾಗಿ ಮೂರನೇ ಸೀಸನ್ ಅತ್ಯಂತ ವಿಜೃಂಭಣೆಯಾಗಿ ನಡೀಲಿಕ್ಕಿದೆ. Welcome.
ಸೇವೆ ಎಂಬ ಯಜ್ಞದಲ್ಲಿ ಸಮಿತಿಯಂತೆ ಉರಿಯುವ ಅನ್ನೋ ರೀತಿಯಾಗಿ ಸಮಾಜ ಸೇವೆಯಲ್ಲಿ ಸದಾ ತೊಡಗಿಸಿಕೊಂಡು ಬರ್ತಾ ಇರೋದು ಅಂತ ಹೇಳಿದ್ರೆ ಅದು ವಿಜಯ ಸಾಮ್ರಾಟ್ ಸಂಸ್ಥೆ. ಹತ್ತಾರು ಕಾರ್ಯಕ್ರಮಗಳು, ಇದರ ಜೊತೆಗೇನೆ ಜನರಿಗೆ ಮನರಂಜನಾತ್ಮಕವಾಗಿ ಯಾವೆಲ್ಲ ಕಾರ್ಯಕ್ರಮಗಳನ್ನ ಕೊಡಬೇಕು ಅನ್ನುವಂತಹ ಯೋಜನೆಯನ್ನ ಕೂಡ ವಿಜಯ ಸಾಮ್ರಾಟ್ ಸಂಸ್ಥೆ ಮಾಡಿಕೊಂಡು ಬಂದಿರುವಂತದ್ದು. ಇದರದ್ದೇ ಒಂದು ಭಾಗವಾಗಿ ಇದೀಗ ಪಿಲಿಗೊಬ್ಬು ಸೀಸನ್ ತ್ರೀ ಅದ್ದೂರಿಯಾಗಿ ನಡೆಯೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ನಡೆದಿರುವಂತದ್ದು. ಸೆಪ್ಟೆಂಬರ್ ಇಪ್ಪತ್ತ ಎಂಟನೇ ತಾರೀಕಿನಂದು ಪಿಲಿಗೊಬ್ಬು ಸೀಸನ್ ತ್ರೀ ನಮ್ಮ ಹತ್ತೂರ ಒಡೆಯ ಪುತ್ತೂರು ಮಹತೋಬಾರ ಮಹಾಲಿಂಗೇಶ್ವರ ದೇವರ ಎದುರಿರುವಂತಹ ದೇವಮಾರು ಗದ್ದೆಯಲ್ಲಿ ನಡೀಲಿಕ್ಕಿದೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಬಂದು ಈ ಒಂದು ಪಿಲಿಗೊಬ್ಬನ್ನ ಕಣ್ತುಂಬಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಕಾರ್ತಿಕ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel ಕ್ಷಣ ಕ್ಷಣದ ಸುದ್ದಿಗಾಗಿ.
ಎಟಿಎಂ ಕಾರ್ಡ್ ಮರೆತು ಬಂದೆ, ಅರ್ಜೆಂಟ್ ಆಗಿ ಎಟಿಎಂ ನಿಂದ ಹಣ ಬೇಕಿತ್ತು, ಅಯ್ಯೋ ಏನ್ ಮಾಡೋದು ಈಗ ಅಂತ ಯೋಚಿಸ್ತಿದ್ದೀರಾ? ಚಿಂತೆ ಬಿಟ್ಟು ಬಿಡಿ, ಪುತ್ತೂರು ಒನ್ ಎಟಿಎಂಗೆ ಬನ್ನಿ. ನಿಮ್ಮ ಮೊಬೈಲ್ನಲ್ಲಿರೋ Google Pay, PhonePe, Paytm scanner ಬಳಸಿ ಕಾರ್ಡ್ ಇಲ್ಲದೆಯೇ ಸುಲಭವಾಗಿ ಹಣ ವಿತ್ಡ್ರಾ ಮಾಡಿ. ಹಣ ತೆಗೆಯುವುದು ಮಾತ್ರವಲ್ಲ, ಹಣ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಈಸಿಯಾಗಿ ಭೀಮ್ ಆಪ್ ಮೂಲಕ ಅಕೌಂಟ್ ಲಿಂಕ್ ಮಾಡಿ Canara Bank, Bank of Baroda, South India Bank, Indian Bank, Federal Bank, Central Bank, Axis Bank, Union Bank, Corporation Bank ಹೀಗೆ ಒಟ್ಟು ಹದಿಮೂರು ಬ್ಯಾಂಕ್ ಖಾತೆಗಳಿಗೆ ಒಂದೇ ಎಟಿಎಂ ಮೂಲಕ ಈಸಿಯಾಗಿ ಯುಪಿಐ ಸ್ಕ್ಯಾನ್ ಮೂಲಕ ಡೆಪಾಸಿಟ್ ಮಾಡುವ ವ್ಯವಸ್ಥೆ. ಪುತ್ತೂರಿನ ಕೇಂದ್ರ ಭಾಗಗಳಾದ ಮೂರು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಪುತ್ತೂರು ಮುಖ್ಯ ರಸ್ತೆಯ ಹರಿಪ್ರಸಾದ್ ಹೋಟೆಲ್ ಎದುರುಗಡೆ. ಇದರೊಂದಿಗೆ ಸುಳ್ಯದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿಯೂ ಸೇವೆ ನೀಡುತ್ತಿರುವ easy A T M. Puttur one A T M ಬಳಸಿ ಸುಲಭವಾಗಿ ಹಣ ಪಡೆಯಿರಿ, ಹಣ ಡೆಪಾಸಿಟ್ ಕೂಡ ಮಾಡಿ.